you can see, was in the kind of army Or we have weight body, body, the body.

ತಮ್ಮ ಕೌಶಲ್ಯವನ್ನು ಕೊಟ್ಟಿರ್ತಕ್ಕಂಥ ಕೊಡುಗೆ ರಿಚರ್ಡ್ ಲೂಯಿಸ್ ರವರಿಗೆ ಎನ್ನುವ ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಹಾಗೆಯೇ ಸರಳ ವ್ಯಕ್ತಿಗಳು ಸಾಮಾನ್ಯವಾಗಿ ಎಲ್ಲ ಕಾರ್ಯಕ್ರಮಗಳಲ್ಲಿಯೂ ಅವರ ಸರಳತೆಯನ್ನು ಕಂಡಿದ್ದೇವೆ ಇಂಥ ಒಬ್ಬ ಖ್ಯಾತ ಹಾಸ್ಯ ಸಾಹಿತಿಯನ್ನು ತಿಪ್ಪಟೂರಿನಲ್ಲಿ ಸನ್ಮಾನಿಸ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ನಮ್ಮೆಲ್ಲ ಅವರಿಗೆ ನೀಡ್ತಕ್ಕಂಥ ಗೌರವ the uh -huh.